ಹಾಯ್ ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಎಲ್ಲರೂ ಹೇಗಿದ್ದೀರಾ? ಇವತ್ತು ಬೆಳಗ್ಗೆ ಪಾಪುನ ರೆಡಿ ಮಾಡಿಕೊಂಡು ನಾನು ಜೊತೆಲೇ ಕರ್ಕೊಂಡು ಹೋದೆ. ಹಾಗೆ ಬಿಟ್ಟು ಸ್ವಲ್ಪ ನನಗೆ ಹೊರಗಡೆ ಕೆಲಸ ಇತ್ತು, ಹೋಗಿ ಬರೋಣ, ಅವನನ್ನು ಅಂಗನವಾಡಿ ಹತ್ರ ಬಿಟ್ಟು ಹೋಗೋಣ ಅಂತ ಹೊರಟೆ. ಸ್ವಲ್ಪ ಬಟ್ಟೆ ಎಲ್ಲ ಒಗೆದು ಒಣಗಾಕಿದ್ದೆ. ಹಾಗೆ ನನ್ನ ಫ್ರೆಂಡ್ ಮನೆ ಹತ್ರ ಹೋದೆ. ತುಂಬ ಚೆನ್ನಾಗಿ ಹೂ ಬಿಟ್ಟಿತ್ತು, ಅದನ್ನೇ ನೋಡ್ತಾ ಒಂದು ವೀಡಿಯೋ ತೊಗೊಂಡೆ, ಚೆನ್ನಾಗಿತ್ತಲ್ಲ ಅಂತ. ಅವಳು ಮನೆಗೆ ಪೇಂಟಿಂಗ್ ಮಾಡಿಸ್ತಾ ಇದ್ಲು, ಸೊ ಅದಕ್ಕೋಸ್ಕರ ಹೋಗಿದ್ದೆ. ಹೋಗಿರಲಿಲ್ಲ, ನೋಡ್ಕೊಬರೋಣ ಹೇಗೆ ಮಾಡಿಸ್ತಿದ್ದಾಳೆ ಅಂತ ಹೋಗಿ ಹೋಗಿದ್ದೆ. ಸೊ ಅಲ್ಲೇ ಸುಮಾರು ಹೊತ್ತಿದ್ದೆ. ಅವ್ರ ಮನೆ ಮುಂದೆನೇ ನಮ್ಮ ತೋಟ ಇರೋದು. ಸೊ ಹಾಗೆ ಬಂದಿದ್ನಲ್ಲ, ತೋಟದ ಹತ್ರ ಹೋಗೋಣ, ತೋಟ ಹೋಗಿರಲಿಲ್ಲ, ಎರಡು ದಿನ ಆಗಿತ್ತು. ಹೋದೆ, ತುಂಬ ಕಾಯೆಲ್ಲ ಬಿದ್ದಿದ್ದು. ಮಣ್ಣು ಒಡ್ಸಿದ್ರಿಂದ ಅದನ್ನೆಲ್ಲ ಹರಡ್ಸಿದ್ವಿ ಅವತ್ತೇ. ಹಾಗೆ ಮಳೆ ಬಂದಿತ್ತಲ್ಲ, ತೋಟದೊಳಗಡೆ ಹೋಗೋಕ್ಕಾಗ್ತಿರ್ಲಿಲ್ಲ, ತುಂಬ ನೀರು ನಿಂತಿತ್ತು. ಮಣ್ಣು ಒಡ್ಸಿದ್ದಕ್ಕೂ ಮಳೆ ಬಂದಿದ್ದಕ್ಕೂ ಹೆಂಗೋ ಒಳ್ಳೇದಾಯಿತು. ಮುಂದಿನ ವರ್ಷ ಚೆನ್ನಾಗಿ ಫಸಲು ಬಿಡುತ್ತೆ ನೋಡಿ. ನಾವು ಒಂದು ವರ್ಷ ಕಾಯಬೇಕು. ಈ ವರ್ಷ ಎಲ್ಲ ಹಾಕ್ಬಿಟ್ಟಿದ್ದೀವಿ ಇನ್ವೆಸ್ಟ್ಮೆಂಟು, ಇದಕ್ಕೋಸ್ಕರ ನಾವು ಒಂದು ವರ್ಷ ಕಾಯಬೇಕು. ಅದಕ್ಕೆ ರೈತ ಗ್ರೇಟ್ ಅಂತ ಅನ್ನೋದು. ಸೊ ಕಾಯೆಲ್ಲ ಬಿದ್ದಿದ್ದು ಎಲ್ಲವನ್ನು ಎತ್ಕೊಂಡು ತಗೊಂಡು ಬಂದೆ. ಚೀಲ ಬಿಟ್ಟೋಗ್ಬಿಟ್ಟಿದ್ದೆ, ಹಾಗಾಗಿ ವೇಲ್ಗೆ ತಗೊಂಡು ಬಂದೆ, ಪರವಾಗಿಲ್ಲ ಕೊಳೆ ಆದರೆ ಏನಂತೆ ಅಂತ. ಅಷ್ಟರಲ್ಲಿ ಫ್ರೆಂಡ್ ಫೋನ್ ಮಾಡಿದ್ಲು, ಹೊರಗಡೆ ಹೋಗೋಣ ಹೊರಡು, ಸ್ವಲ್ಪ ಮೆಟೀರಿಯಲ್ ಎಲ್ಲ ತರಬೇಕು ಪೇಂಟ್ ಮಾಡಿಸೋದಕ್ಕೆ ಅಂದ್ಲಲ್ಲ. ಸೊ ನನಗೂ ಸ್ವಲ್ಪ ಕೆಲಸ ಇತ್ತು, ನಾನು ಹೊರಟ್ವಿ ಇಬ್ಬರೂ. ಹಾಗೆ ಸ್ವಲ್ಪ ಹಬ್ಬಕ್ಕೆ ಲೈಟಾಗಿ ಶಾಪಿಂಗ್ ಮಾಡ್ಕೊಂಡ್ವಿ. ಸಿಟಿಗೆ ಹೋದ್ಮೇಲೆ ಬಟ್ಟೆ ಅಂಗಡಿಗೆ ಹೋಗಲಿಲ್ಲ ಅಂದರೆ ಹೆಣ್ಮಕ್ಳಿಗೆ ಸಮಾಧಾನ ಎಲ್ಲಿರುತ್ತೆ ಹೇಳಿ. ಅಷ್ಟರಲ್ಲಿ ಪೇಂಟ್ ಅಂಗಡಿಯವರು ಫೋನ್ ಮಾಡಿದ್ರು ಬನ್ನಿ ಅಂತ. ಹೋಗಿ ಅಲ್ಲೆಲ್ಲ ಸೆಲೆಕ್ಷನ್ ಮಾಡ್ತಾಯಿದ್ವಿ.
ಮಧ್ಯದಲ್ಲಿ ಸ್ವಲ್ಪ ಹೊಟ್ಟೆ ಹಸ್ದಂಗಾಯಿತು, ಅಲ್ಲೇ ಬೇಕ್ರಿ ಇತ್ತು. ಸೊ ಒಂದು ಪಫಾರು ತಿನ್ಬರೋಣ ಬಾ ಅಂತ ಕರ್ಕೊಂಡು ಹೋದೆ. ಇನ್ನು ಅವ್ರು ಲೇಟು ತುಂಬ ಅಂತ ಅಂದ್ರಲ್ಲ, ಸೊ ಟೈಮ್ ಪಾಸ್ ಮಾಡೋದು ಹೇಗೆ ಹೇಳಿ, ಹಾಗೆ ಒಂದು ಪಪ್ಸ್ ತಿನ್ಕೊಂಡು ಬಂದ್ವಿ. ಹಾಗೆ ಆನ್ the way ಒಂದು ಚಾಟ್ ಸೆಂಟ್ರಿತ್ತು, ಸೊ ಅಲ್ಲಿಗೆ ಹೋಗೋಣ ಬಾರೆ ಚೆನ್ನಾಗಿರುತ್ತೆ ಅಂತ ಕರ್ಕೊಂಡು ಹೋದೆ. ರೆಗ್ಯುಲರಾಗಿ ನಾನು ಇಲ್ಲಿಗೆ ಬರ್ತಾನೆ ಇರ್ತೀನಿ, ಬಂದರೆ ಇಲ್ಲಿಗೆ ಬರ್ದಲೇ ಮಿಸ್ ಮಾಡದೆ ಹೋಗಲ್ಲ. ಸೊ ಬಾ ಅಲ್ಲಿಗೆ ಹೋಗೋಣ, ಟ್ರೈ ಮಾಡೋಗೋಣ ಬಾ ಚೆನ್ನಾಗಿರುತ್ತೆ. ಅವಳು ಬಂದಿರಲಿಲ್ಲ, ಸೊ ಅವಳನ್ನ ಕರ್ಕೊಂಡು ಹೋದೆ. ಹಾಗೆ ಒಂದು ಮಸಾಲೆ ಪುರಿ, ದಹಿ ಪುರಿ ಎಲ್ಲ ತಿಂದ್ವಿ, ಟೇಸ್ಟ್ ಎಲ್ಲ ಚೆನ್ನಾಗಿತ್ತು. ನಾನು ಇನ್ನೊಂದು ವೀಡಿಯೋದಲ್ಲಿ ಹಾಕಿದ್ದೀನಿ ಇದ್ರ ಡೀಟೇಲ್ಸು, ಹೋಗಿ ನೋಡಿ. ಯಾರಾದರೂ ಇಲ್ಲಿಗೆ ಬಂದರೆ ಪಾನಿ ಅಂತೂ ಮಿಸ್ ಮಾಡಬೇಡಿ, ಚೆನ್ನಾಗಿರುತ್ತೆ, ಪಾನಿ ಟೇಸ್ಟ್ ಮಾಡಿ. ಹಾಗೇ ಸ್ವಲ್ಪ ತರಕಾರಿ ಎಲ್ಲ ತೊಗೊಂಡ್ವಿ, ತೊಗೊಂಡು ಊರ ಕಡೆ ಹೊರಟ್ವಿ. ಅಲ್ಲೇ ಟೈಮ್ ಆಗೋಗಿತ್ತು, ಅದಕ್ಕೆ ಬೇಗ ಹೋಗ್ಬಿಡೋಣ ಬಾ, ಇನ್ನೇನು ತೊಗೊಳೋದು ಬೇಡ, ಇನ್ನೊಂದು ದಿನ ಬಂದ್ರಾಗುತ್ತೆ, ಇನ್ನೂ ಸ್ವಲ್ಪ ಏನೇನೋ ಐಟಮ್ಸ್ ಇತ್ತು ತೊಗೊಳೋದು, ಇನ್ನೊಂದು ದಿನ ಬಂದರೆ ಆಗ ಆಯಿತು ಅಂತ ಬಂದ್ವಿ. ಸ್ವಲ್ಪ ದೂರ ಅಲ್ವಾ, ನಮ್ಮೂರಿಗೂ ಸಿಟಿಗೂ ಸ್ವಲ್ಪ ದೂರ ಇದೆ, ಹಾಗಾಗಿ ಬಂದ್ವಿ. ಬರೋಷ್ಟರಲ್ಲಿ ಅಪ್ಪಾಜಿ ಎಲ್ಲೋ ದೇವಸ್ಥಾನಕ್ಕೆ ಹೋಗಿದ್ರಂತೆ. ನಮ್ಮ ಕಡೆ ಎಲ್ಲ ಶ್ರಾವಣ ಸ್ಟಾರ್ಟ್ ಆದರೆ ಫಂಕ್ಷನ್ಸ್ಗಳು ದೇವಸ್ಥಾನದಲ್ಲಿ ಸ್ಟಾರ್ಟ್ ಆಗಿಬಿಡ್ತವೆ, ಪರ ಅಂತ ಎಲ್ಲ. ಯಾರ ಯಾರ್ಯಾರು ಯಾವ್ಯಾವ ಕಡೆ ಪರಗಳು ಮಾಡ್ತೀರಾ ಹೇಳಿ ವಿಡಿಯೋ ನೋಡೋರು. ಸೊ ಅಮ್ಮ ಬಿಸಿ ಮುದ್ದೆ ಮಾಡಿದರು, ಹೊಟ್ಟೆಲಿ ಜಾಗ ಇಲ್ಲ ಅಂದ್ರೂ ಆ ಸಾಂಬಾರು ಮುದ್ದೆ ನೋಡಿ ಊಟ ಮಾಡಬೇಕು ಅಂತ ಅನ್ನಿಸ್ತು. ಸೊ ಸ್ವಲ್ಪ ಸ್ವಲ್ಪ ಮುದ್ದೆ ಸ್ವಲ್ಪ ಸಾಂಬಾರು ಹಾಕ್ಕೊಂಡು ಟೇಸ್ಟ್ ನೋಡಲೇ ನೋಡೇ ಬಿಡೋಣ ಅಂತ ಟೇಸ್ಟ್ ಮಾಡಿದೆ. ಬಿಸಿ ಬಿಸಿ ಮುದ್ದೆ ಪರಿನ ಸಾರು, ಆಹಾ ಅಮೃತ, ಇದ್ರ ಮುಂದೆ ಅಮೃತ ಯಾಕೆ ಅಂತ ಅನ್ನಿಸ್ತು. ಇನ್ನು ನೆಕ್ಸ್ಟ್ ವೀಕಿಂದ ಎಲ್ಲ ನಮ್ಮೂರಲ್ಲಿ ಸ್ಟಾರ್ಟ್ ಆಗಿಬಿಡ್ತವೆ, ಇದು ಬೇರೆ ಪಕ್ಕದೂರಲ್ಲಿ. ಸೊ ಕೊಟ್ಟು ಕಳಿಸ್ತಾರೆ, ನಮ್ಮೂರಲ್ಲಿ ಸಾಂಬಾರು ಮಾಡಿದಾಗ ಅವ್ರ ಊರಿಗೆ ಕೊಟ್ಟು ಕಳಿಸ್ತಾರೆ, ಅವ್ರ ಊರಲ್ಲಿ ಸಾಂಬಾರು ಮಾಡಿದಾಗ ನಮ್ಮೂರು ಜನಗಳಿಗೆ ಕೊಟ್ಟು ಕಳಿಸ್ತಾರೆ. ಸೊ ಇಲ್ಲಿಗೆ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಎಲ್ಲ ನನ್ನ ಚಾನಲ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye friends.